ಶಿಶುಗೀತೆ ನಾನು ಧೀರನು. ನಾನು ಧೀರನು, ನಾನು ಶೂರನು, ಎಲ್ಲ ಪಾಠಗಳನ್ನು ಓದೋ ಹಮ್ಮೀರನು. ಲಾಲ ಲಾಲ ಲಾ ಲಾಲ ಲಾಲ ಲಾ ಲಾಲ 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 ಲಾ ಲಾಲ ಲಾಲ ಲಾ. ನಾನು ರಾಮನಾದರೆ ಬಿಲ್ಲ ಹಿಡಿಯುವೆ, ನಾನು ಕೃಷ್ಣನಾದರೆ ಕೊಳಲ ನುಡಿಸುವೆ. P P P P P P P P P P. ಲಾಲ ಲಾಲ ಲಾ ಲಾಲ ಲಾಲ ಲಾ ಲಾಲ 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 ಲಾ ಲಾಲ ಲಾಲ ಲಾ. ನಾನು ಹನುಮನಾದರೆ ಗದೆಯ ಹಿಡಿಯುವೆ, ನಾನು ಈಶನಾದರೆ ಡಮರು ನುಡಿಸುವೆ. ಡಮ್ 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 ಡಡಡ ಡಡಡ ಡಮ್. ಲಾಲ ಲಾಲ ಲಾ ಲಾಲ ಲಾಲ ಲಾ ಲಾಲ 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 ಲಾ ಲಾಲ ಲಾಲ ಲಾ. ನಾನು ಅಜ್ಜನಾದರೆ ಕೋಲ ಹಿಡಿಯುವೆ, ನಾನೇ ಗುರುಗಳಾದರೆ ಪಾಠ ಕಲಿಸುವೆ. ಆ ಆ ಇ ಈ ಉ ಉ ರು. ಲಾಲ ಲಾಲ ಲಾ ಲಾಲ ಲಾಲ ಲಾ ಲಾಲ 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 ಲಾ ಲಾಲ ಲಾಲ ಲಾ. ಶಾಲೆಯಲ್ಲಿ ಆಟ ಆಡಿ ಪಾಠ ಕಲಿಯುವೆ, ಅಪ್ಪನಂತೆ ಜಾಣನಾಗಿ ದುಡಿದು ಗಳಿಸುವೆ. ಜಣ್ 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 ಜನನ ಜನನ ಜಣ್. ಲಾಲ ಲಾಲ ಲಾ ಲಾಲ ಲಾಲ ಲಾ ಲಾಲ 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 ಲಾ ಲಾಲ ಲಾಲ ಲಾ. ನಾನು ಧೀರನು, ನಾನು ಶೂರನು. ಧನ್ಯವಾದಗಳು.